ಸ್ನೇಹಿತರೆ, ಆತ್ಮೀಯರೇ, ನಮಸ್ಕಾರ ಎಲ್ರಿಗೂ. ನಾನು ಕಲಾಮಾಧ್ಯಮ ಪರಂ. ಕಲಾಮಾಧ್ಯಮದಲ್ಲಿ ನಮ್ಮ ಸಂದರ್ಶನಗಳು, ವಿಡಿಯೋಗಳು, ನಮ್ಮ ಬೇರೆ ಬೇರೆ ಟೂರ್ಗಳು, ಇತಿಹಾಸದ ವಿಡಿಯೋಸ್ ಎಲ್ಲ ತಾವು ನೋಡ್ತಿರ್ತೀರಿ. ಇದು ಬಹಳ ವಿಶೇಷವಾದಂಥ ಒಂದು ಕ್ಷಣ, a special moment for us. Kalamadhyama ನಿರ್ಮಿಸಿ ನಾನು ನಿರ್ದೇಶನ ಮಾಡಿದಂತಹ ಅವಳು ಕಿರುಚಿತ್ರ, 26 ನಿಮಿಷದ ಕಿರುಚಿತ್ರ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ಅದು ಕೇರಳ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ರಾಜ್ಯ ಪ್ರಶಸ್ತಿ, ಸ್ಟೇಟ್ ಅವಾರ್ಡ್ ಕೂಡ ಬಂತು. ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಆಯ್ಕೆ ಕೂಡ ಆಗಿತ್ತು. ಈಗ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಜಗತ್ತಿನ ಅತಿ ಶ್ರೇಷ್ಠ ಚಲನಚಿತ್ರೋತ್ಸವಗಳಲ್ಲಿ ಒಂದು, ಅಲ್ಲಿಗೆ ಅಧಿಕೃತವಾಗಿ ಆಯ್ಕೆಯಾಗಿ 3 ಶೋಗಳು, 3 ಪ್ರದರ್ಶನಗಳು ಕೂಡ ಆಯಿತು. 3 ಪ್ರದರ್ಶನಗಳು ಹೌಸ್ಫುಲ್, ತುಂಬಿದ ಗೃಹಗಳಲ್ಲಿ ಆಯಿತು ಸ್ನೇಹಿತರೆ. ಇವತ್ತಿನ ಕೊನೆ ಶೋ ಇದು. ಈ ಶುಕ್ರವಾರ 7ನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ನಡೆದಂಥ ಈ ಶೋ ತುಂಬಾ ಹೌಸ್ಫುಲ್ಲಾಗಿ ಆಡಿಯನ್ಸ್ಗಳು ಲಿಟ್ರಲಿ ಜಗಳಾಡಿದರು, ನಾನು ಒಳಗಡೆ ಹೋಗ್ಬೇಕು, ನನ್ನ ಬಿಡಿ, ದಯವಿಟ್ಟು ಬಿಡಿ ಅಂತ ಹೇಳಿ. ಸೊ ಹಾಗಾಗಿ ಕೂತವ್ರಿಗಿಂತೂ ನಿಂತವರೇ ಜಾಸ್ತಿ ಇದ್ದರು, ಸ್ಟ್ಯಾಂಡಿಂಗೇ ಜಾಸ್ತಿ ಇದ್ದರು. ಎಲ್ಲರೂ ನೋಡಿ ಭಾಳ ಸಂತೋಷಪಟ್ಟರು. ಎಲ್ಲರೂ ಅದನ್ನು ತಮ್ಮ ತಮ್ಮ ಬದುಕಿಗೆ ಕನೆಕ್ಟ್ ಮಾಡಿಕೊಂಡ್ರು. ಹೌದಲ್ವ, ನಮ್ಮ ಕುಟುಂಬಗಳಲ್ಲೂ ಈ ಥರ ಆಗುತ್ತೆ, ನಾವು ಆ್ಯಕ್ಚುಲಿ ಬದಲಾಗಬೇಕು ಅಂತ ಎಷ್ಟೋ ಜನ ಅದನ್ನು ಹೇಳಿ ಹೋದರು. ನಂಗೆ ತುಂಬ ಸಂತೋಷ ಆಯಿತು. ಈ ಕಿರುಚಿತ್ರ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಈ ಮಟ್ಟಿಗೆ ಬರುತ್ತೆ ಅಂತ ಹೇಳಿ. ಎಲ್ಲದಕ್ಕೂ ಭಾಳ ಧನ್ಯವಾದ ನಮ್ಮ ಇಡೀ ತಂಡಕ್ಕೆ. ನಮ್ಮ 3 ಜನ ಕಲಾವಿದರಲ್ಲಿದ್ದಾರೆ. ನಮಗೆ ಇನ್ನೂ ಕಲಾವಿದರು ನಮ್ಮ ಶೈಲಾ ಮೇಡಮ್ ಮತ್ತು ನಮ್ಮ ನಿಖಿತಾ ಆ್ಯಂಡ್ ನನ್ನ ಮಗ ಪುಟ್ಟ ಹುಡುಗ ಕೃಷ್ಣ, ಮತ್ತು ಇದಕ್ಕೆ ಹಿನ್ನೆಲೆ ಧ್ವನಿ ಕೊಟ್ಟಿರುವ ನಮ್ಮ ಸಮರ್ಥ ಮತ್ತು ನಮ್ಮ ಕ್ಯಾಮ್ರಾಮನ್ ರವಿರಾಜ್ ಅವರು, ಲೊಕೇಶನ್ ಕೊಟ್ಟಂಥ ಶೈಲಾ ರವಿರಾಜ್ ಅವರು ಮತ್ತು ಗುಹಾಂತರ ರಮೇಶ್, ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ನನ್ನ ಸಂಗೀತ ಮಾಡಿದಂಥ ಧನಂಜಯ್ ಕುಲಕರ್ಣಿ, ಇವರೆಲ್ಲರಿಗೂ ಕೂಡ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಂಥ ಈ ಪ್ರಯತ್ನಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸೋದು ನಮಗೆ ಸಹಜವಾಗಿ ಸಂತೋಷ ಆಗುತ್ತೆ. ಎಲ್ಲರೂ ಇದನ್ನು ಇನ್ನೂ ಹೆಚ್ಚೆಚ್ಚು ನೋಡಿ ಬೆಂಬಲಿಸಿ. ಇದು ಇನ್ನೂ ಅನೇಕ ಚಲನಚಿತ್ರೋತ್ಸವಗಳಿಗೆ ಹೋಗುತ್ತೆ ಬೇರೆ ಬೇರೆ ಕಡೆಗೆ. ಅದೆಲ್ಲ ಮುಗಿದು ಒಂದು ಸುತ್ತಾದ ನಂತರ, ಒಂದು ಟೂರ್ ಆದ ನಂತರ ಅಫ್ಕೋರ್ಸ್ ಕಲಾಮಾಧ್ಯಮದಲ್ಲಿ ಕಿರುಚಿತ್ರ ಬಿಡುಗಡೆ ಮಾಡ್ತೇವೆ. ಇದು ನಮಗೊಂದು ಹೊಸ ಉತ್ಸಾಹ, ಹೊಸ ಒಂದು ಚೈತನ್ಯ ಕೊಟ್ಟಿದ್ದಾರೆ ಪ್ರೇಕ್ಷಕರು. ಇದು ಇನ್ನೂ ನೀವು ಒಳ್ಳೊಳ್ಳೆ ಕೆಲಸ ಮಾಡಿ, ಫೀಚರ್ ಫಿಲ್ಮ್ ಮಾಡಿ ಇತ್ಯಾದಿ ಅಂತ. ನೋಡೋಣ, ನಮ್ಮ ಶಕ್ತಿ ಎಷ್ಟಿದೆ ನೋಡೋಣ, ನಾವು ಮಾಡೋಣ ಅಂತ ಹೇಳ್ತಾ ನಮ್ಮನ್ನು ನಂಬಿ ಬಂದಂಥ ಈ ಎಲ್ಲ ಕಲಾವಿದರುಗಳಿಗೆ ನಾನು ಅನಂತ ಅನಂತ ಧನ್ಯವಾದ ಹೇಳ್ತೇನೆ. ಹಾಗಾಗಿ ನಮ್ಮ ಆ ರಿಹರ್ಸಲ್ ಪ್ರಾಸೆಸ್ಸಲ್ಲಿ ತುಂಬ ಚೆನ್ನಾಗಿ ಇನ್ವಾಲ್ವ್ ಆಗಿದ್ದರು. ನಾವು ಶೂಟಿಂಗ್ ಮಾಡಿದ್ದೇ 2 ದಿನ, ಆದರೆ ರಿಹರ್ಸಲ್ 4-5 ದಿವಸ ಬಂದಿದ್ದರು ಅವರು. ಸೊ ಹಾಗಾಗಿ ತುಂಬ ಧನ್ಯವಾದ ನಮ್ಮ ತಂಡಕ್ಕೆ. ನನ್ನ ಪತ್ನಿಗೂ ಕೂಡ ಧನ್ಯವಾದ, ನನ್ನೆಲ್ಲ ಕಿರಿಕಿರಿ ತೊಂದರೆಗಳನ್ನು ಸಹಿಸಿಕೊಂಡು ಅಭಿನಯಿಸಿದ್ದಾಳೆ. ಹಾಗಾಗಿ ನಿಖಿತಾ, ನಿಂಗೂ thanks ಅಮ್ಮ, ಎಲ್ರಿಗೂ thanks. Location ಕೊಟ್ಟಂಥ ನಮ್ಮ ಶೈಲಾ ರವಿರಾಜ್ ಅವರು, ಅವ್ರ ಇಡೀ ಮನೆ ನಮ್ಗೆ ಬಿಟ್ಕೊಟ್ಟು ಒಂದಿನ ಅವರೇ ಅನಾಥರಾಗಿದ್ದರು. ಸೊ ಅವ್ರಿಗೂ ಧನ್ಯವಾದ. ಆ್ಯಂಡ್ ಅಫ್ಕೋರ್ಸ್ ಗುಹಾಂತರ ರಮೇಶ್ ಅವರವ್ರ ಕುಟುಂಬ ಕೂಡ, ಎಲ್ರಿಗೂ ಧನ್ಯವಾದ. ಒಳ್ಳೆ ಕೆಲಸ ಮಾಡಿದವ್ರು ಹೀಗೆ ಬೆಂಬಲಿಸಿ ಅಂತ ಕೇಳ್ತಾ thank you so much. Thank you sir, thank you.
Best actor ಸಿಗಲಿ ನಿಮಗೆ ಅಂತ ಹೇಳಿದ್ರು ಕಾಸರಳ್ಳಿ ಸರ್.
ಹೌದಾ? ಸೂಪರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ ಅಂತ ಹೇಳಿ. ಸೊ ಅವಳು ಶಾರ್ಟ್ ಫಿಲ್ಮಲ್ಲಿ ಅವಕಾಶ ಕೊಟ್ಟಂಥ ಪರಂ ಕಲಾಮಾಧ್ಯಮ ಅವರಿಗೆ ಧನ್ಯವಾದಗಳು. ಅವರು ನನ್ನ ಹಸ್ಬೆಂಡ್ ಅಂತ ಹೇಳಕ್ಕೆ ಇವಾಗ ಖುಷಿ ಆಗುತ್ತೆ ನನಗೆ, ಇನ್ನೂ ಖುಷಿ. ಯಾಕಂದರೆ ಅಲ್ಲ, ಇನ್ನೂ ಹೆಮ್ಮೆ ಆಗುತ್ತೆ. ಯಾಕಂತಂದರೆ ನನಗೋಸ್ಕರ ಒಂದು ಒಳ್ಳೆ, ಅಂದರೆ ಅವ್ರ ಕಥೆ ಒಂದು ಒಳ್ಳೆ ಚಿತ್ರಕಥೆ ಬರೆದು ಅದರಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಕೋ ಆರ್ಟಿಸ್ಟ್ಗಳು ಇವರು ಒಳ್ಳೆ ಒಳ್ಳೆಯ ಕಲಾವಿದರು, ಜೊತೆಗೆ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾ ಶೂಟಿಂಗ್ ಟೈಮಲ್ಲಾಗಲಿ, ರಿಹರ್ಸಲ್ ಟೈಮಲ್ಲಾಗಲಿ. ಎಲ್ರಿಗೂ ತುಂಬ ಧನ್ಯವಾದ.
Thank you so much.
Making shooting experience ಬಗ್ಗೆ ಹೇಳಿ ಅಂದಾಗ ನಮ್ಮ ಸಹ ಕಲಾವಿದರು ಹೇಳ್ತಿದ್ರು, ಅವರು ಒಂದು ನಮ್ಮ ಅವಳುದಲ್ಲಿ ಒಂದು ಎರಡು ಎಕ್ಸ್ಟ್ರೀಮ್ ಬರುತ್ತೆ, ಒಂದು ಮಿಡಲ್ ಕ್ಲಾಸ್ ಮನೆ, ಒಂದು ಹೈ ಕ್ಲಾಸ್ ಮನೆ ಥರದ್ದು ಬರುತ್ತೆ. ಅವಾಗ ನಾವು ಅಂದರೆ ನಮ್ಮ ಮಿಡಲ್ ಕ್ಲಾಸ್ ಮನೆ ಶೂಟಿಂಗು ನಾವು ನಮ್ಮ ರವಿರಾಜ್ ಸರ್ ಮನೇಲಿ ಶೂಟ್ ಮಾಡಿದ್ದು. ನಾವು ಬೆಳಗ್ಗೆ ಅವ್ರು ಇನ್ನೂ ಪಾಪ ಹಲ್ಲು ಉಜ್ತಾ ಇದ್ರು, ಅವಾಗಲೇ ಹೋಗಿ ಸೆಟಲ್ ಆಗ್ಬಿಟ್ವಿ ಅಲ್ಲಿ. ಅವ್ರ ಮನೆಗೆ ಅವ್ರಿಗೆ ತಿಂಡಿ ಮಾಡೋಕ್ಕೂ ಬಿಟ್ಟಿಲ್ಲ, ಹೋಗಿ ನಾವೇ ಅಡುಗೆ ಮನೆಯೆಲ್ಲ ಆಕ್ರಮಿಸ್ಕೊಂಡು, ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಫಿಲ್ಮ್ನ, ಅಡುಗೆ ಅವ್ರ ಮನೆ ಪಾತ್ರೆಗಳು ನಾವೇ ತೊಳೆದು, ಅದ್ರ ನಮ್ಗೆ ಏನು ಬೇಕು ಆ ಪಾತ್ರೆ ತೊಗೊಂಡು ಅಡುಗೆ ಮಾಡೋ ಸೀನ್ಸ್ ಎಲ್ಲ ಬರುತ್ತೆ, ಅದೆಲ್ಲ ಅಡುಗೆ ಮಾಡಿ ಇಡೀ ದಿನ ಅವತ್ತು ಅವ್ರ ಮನೇನ ಆಕ್ರಮಿಸ್ಕೊಂಡ್ಬಿಟ್ಟಿದ್ವಿ ನಾವು. ಬಟ್ ತುಂಬ ಸಪೋರ್ಟಿವ್ ಆಗಿದ್ರು ಅವರು. ರವಿ ಸರ್ ಆದರೆ ನಮ್ಮ ಕ್ಯಾಮ್ರಾಮ್ಯಾನು ಓಕೆ, ಪಾಪ ಅವ್ರು ಅವ್ರದೇ ಪ್ರಾಜೆಕ್ಟ್ ಅಂತ ಇರ್ತಾರೆ, ಬಟ್ ಅವ್ರ ಕುಟುಂಬದವರು ಕೂಡ ನಮಗೆ ಇನ್ನೂ ಏನಾದರೂ ಬೇಕಾದರೆ ಕೇಳಿ ಅಂತೇಳಿ ಸಪೋರ್ಟ್ ಮಾಡಿದರು. ತುಂಬ ಧನ್ಯವಾದ. ಧನ್ಯವಾದ ಹೇಳಕ್ಕೆ ಆಗಲ್ಲ, ಯಾಕಂದರೆ ಅವ್ರು ನಮ್ಮ ಟೀಮೇ, ನಮ್ಮ ಸರ್ ಮತ್ತು ಶೈಲಕ್ಕ ಆಗಲಿ ಅವರೆಲ್ಲ ಬೇರೆಯವರು ಅಂತ ಹೇಳೋಕ್ಕಾಗಲ್ಲ ನಮ್ಮ ಟೀಮ್ ಅಂತ. ಬಟ್ ಎನಿ how ನಮಗೆ ಆ ಶೂಟಿಂಗ್ ಲೊಕೇಶನ್ ಕೊಟ್ಟಿದ್ದಕ್ಕೆ thanks ಅಕ್ಕ. ಈಗ ಬೇರೆ ಡೈರೆಕ್ಟ್ರು ಮೇಕಿಂಗ್ ಅಂದರೆ ಬೇರೆ ಡೈರೆಕ್ಟ್ರ್ ಜೊತೆಗೆ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕಾದ್ರೆ ಒಂಚೂರು ಹಿಂಗೆ ಹಿಂಗೆ ಮಾಡಿ ಅಂತೇಳಿ ಹೇಳ್ತಾರೆ. ಆಮೇಲೆ ಒಂದು ಸ್ವಲ್ಪ ಅವ್ರು ಅನ್ಕೊಂಡಂಗೆ ಬಂದಿಲ್ಲ ಅಂದರೂ ಪರವಾಗಿಲ್ಲ ಬಿಡಿ ಅಂತ ಬಿಡ್ತಾರೆ. ಬಟ್ ಈ ಗಂಡಂದ್ರ ನಿರ್ದೇಶನದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಬರ್ತಲ್ಲ ನಿನಗೆ, ಅಲ್ಲ ರಿಹರ್ಸಲ್ ಆದ್ರೂ ಮುಗಿಯಲ್ಲ, ರಿಹರ್ಸಲ್ ಆದರೆ ಎರಡವರಪ್ಪ ಮುಗಿದ್ಬಿಡ್ತು ಇನ್ನು ಅಂತಿರಲ್ಲ, ಯಾಕಂದ್ರೆ ಮನೇಲಿ ಜೊತೆಲೇ ಇರ್ತಾರಲ್ಲ, ಚೆನ್ನಾಗಿ ಮಾಡು, ಬರ್ತಾ ಇಲ್ಲ, ಹಂಗೆ ಮಾಡ್ತಿಲ್ಲ, ಹಿಂಗೆ ಮಾಡ್ತಿಲ್ಲ ಅಂತ ಕಿವಿಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಒಂಚೂರು ಕಷ್ಟನೇ, ಜಾಸ್ತಿ ಪರ್ಫೆಕ್ಷನ್ ಕೇಳ್ತಾರೆ ಅವರು. ಆಮೇಲೆ ಶೂಟಿಂಗ್ ಟೈಮಲ್ಲಿ ಜಗಳ, ಯಾಕಂದರೆ ಸುಸ್ತಾಗ್ಬಿಟ್ಟಿರ್ತದೆ ಇಡೀ ದಿನ ಬೆಳಗ್ಗೆ ಎಲ್ಲ. ಅಂದರೆ ನಾನು ಇದಕ್ಕೆ ಪ್ರೊಡಕ್ಷನು ನೋಡ್ಕೊಂಡಿದ್ದೆ, ನಾನು ಆ್ಯಕ್ಟಿಂಗ್ ಜೊತೆಗೆ ಪ್ರೊಡಕ್ಷನು ನೋಡ್ಕೊಂಡಿದ್ದೆ. ತಿಂಡಿ ಮತ್ತು ಅಡುಗೆ ಮಾಡಿದ್ದು, ನಾವೇನು ಶೂಟಿಂಗ್ ಅಡುಗೆ ಮಾಡಿದ್ವಿ ಅದನ್ನೇ ಊಟ ಮಾಡಿದ್ವಿ. ಆಮೇಲೆ ಬೆಳಗ್ಗೆ ತಿಂಡಿ ಅದೆಲ್ಲ ಜಮಾಯಿಸ್ಬೇಕಾಗಿತ್ತು, ಆಮೇಲೆ ಪ್ರಾಪರ್ಟೀಸ್ ಎಲ್ಲ ಹೊಂದಿಸ್ಬೇಕಾಗಿತ್ತು. ಸೊ ಅದು ಮಾಡಬೇಕಾದ್ರೆ ಅದು ತಲೆಗೆ ಹೋಗೋದು ನನಗೆ. ಆಮೇಲೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋದ್ರಿಂದನೂ ಈ ಕಂಟಿನ್ಯೂಟಿ ಈ ಶಾರ್ಟು ಅಂತ ಹೇಳ್ತಿದ್ದೆ. ಅವರು ಮಧ್ಯೆ ಮಧ್ಯೆ ಬೈಯೋರು, ಅದನ್ನ ತಲೆ ಕೆಡಿಸ್ಕೊಬೇಡ ನೀನು ಆ್ಯಕ್ಟಿಂಗ್ ಮಾಡು ಅಂತೇಳಿ. ಥರ ಒಳ್ಳೆ ಎಕ್ಸ್ಪೀರಿಯೆನ್ಸು. ಆವಾಗ ಬೇಜಾರಾಗಿರುತ್ತೆ, ಆವಾಗ ಸುಸ್ತಾಗುತ್ತೆ, ಸಿಟ್ಟಿರುತ್ತೆ. ಬಟ್ ಈಗ ಹೊಸ ಪ್ರಾಜೆಕ್ಟ್ ಅಂದರೆ ಒಂದು ಔಟ್ಪುಟ್ ನೋಡಬೇಕಾದ್ರೆ ಖುಷಿ ಆಗುತ್ತಾ. ಆ ಬೇಜಾರು, ಆ ಸಿಟ್ಟು ಅದೆಲ್ಲ ಮರೆತು ಈಗ ನಮ್ಮ ಕೆಲಸ ಖುಷಿ ಕೊಡ್ತಾ ಇರುತ್ತೆ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಾಹುಲ್ ಅಂತ. ಸೊ ಫಸ್ಟ್ ಆಫ್ ಆಲ್ ಈ ಪ್ಲ್ಯಾಟ್ಫಾರ್ಮಲ್ಲಿ I would like to thank Param sir. Param ಸರ್ಗೆ ಧನ್ಯವಾದ ಹೇಳಬೇಕು, because currently ಲೈಕ್ ಟ್ರೆಂಡ್ ಅಥವಾ ಏನೊಂದು women empowerment, keeping that in mind ಒಳ್ಳೆ ಕಾನ್ಸೆಪ್ಟ್ ರೆಡಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕನ್ನಡ ಭಾಷೆ ಶಾರ್ಟ್ ಫಿಲಮು ಕೇರಳದಲ್ಲಿ ರಾಜ್ಯ ಪ್ರಶಸ್ತಿ ಗೆಲ್ಲೋದು is a very big thing actually. ಅದಕ್ಕೆ ಒಂದು ಆ್ಯಡ್ ಆನ್ ಆಗಿ ಹೇಳ್ತೀನಿ, especially when it comes to Param sir's direction, ಅವರು ಸೀನ್ನ ಎಕ್ಸ್ಪ್ಲೈನ್ ಮಾಡಿ ಒಂದು ಹಾಫ್ ಬೇಕ್ ನಾಲೆಡ್ಜ್ ಆಗಿ ಕಳ್ಸಲ್ಲ ನಮ್ಮನ್ನ ಫ್ರೇಮ್ ಮುಂದೆ. He literally enact the scene. ಅಂದರೆ ಅವರು ಲಿಟ್ರಲಿ ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ಆಸ್ ಅನ್ ಆರ್ಟಿಸ್ಟ್ ನಮಗೆ ತುಂಬ ಕಂಫರ್ಟ್ ಆಗುತ್ತೆ ಹಂಗಿದ್ದಾಗ. Because ಕೆಲವು ಕಡೆ ನಾವು ಎಷ್ಟು ಇಂಟೆನ್ಸ್ ಆಗಿ ಮಾಡಬೇಕು, ಇಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಫೀಲಿಂಗ್ ಇರಬೇಕಾ ಅನ್ನೋ ಕನ್ಫ್ಯೂಷನಲ್ಲಿ ಇರ್ತೀವಿ. ಬಟ್ ಸರ್ ಆ್ಯಕ್ಟ್ ಮಾಡಿ ತೋರಿಸಿದಾಗ ನಮಗೆ ಅದೊಂಥರ ತುಂಬ ಈಸಿ ಆಗುತ್ತೆ ಆ್ಯಕ್ಟ್ ಮಾಡೋಕ್ಕೆ. ಇವನ್ ಲೊಕೇಶನ್ ವೈಸ್ ನಾವು ಎಷ್ಟೇ ಕೋಟಿ ಕೋಟಿ ಜಾಗ ಸಿಗ್ತಿರ್ಲಿಲ್ವೇನೋ, ಸರ್ ಕಾಂಟ್ಯಾಕ್ಟಿಂದ ಗುಹಾಂತರ ರಮೇಶ್ ಸರ್ ಅವರ ಮನೆ, ಅವ್ರು ಅಷ್ಟು ಈಸಿಯಾಗಿ ಯಾರನ್ನೂ ಬಿಟ್ಕೋತಾ ಇರಲಿಲ್ಲ. ಅವ್ರು ಅಲ್ಲೂ ಮೆನ್ಷನ್ ಮಾಡಿದ್ರು ಕೂಡ, ಪರಮ್ ಅವ್ರ ಮುಖ ನೋಡಿ ಅಷ್ಟೇ ಶೂಟಿಂಗಿಗೆ ಅಲೋ ಮಾಡಿದ್ದೀನಿ ಅಂತ. ಸೊ ಅಂಥ ಲೊಕೇಶನ್ ಕೊಟ್ಟಿದ್ದಕ್ಕೆ ಅಲ್ಲಿ ಶೂಟ್ ಮಾಡಿರೋ ಪ್ರತಿಯೊಂದು ಫ್ರೇಮ್ಸು ರಿಚ್ ಆಗಿ ಬಂದಿದೆ. ಆ್ಯಂಡ್ ನೋಡಿದವರಿಗೂ ಯಾರೋ ಅಚೀವ್ ಮಾಡಿರೋರ್ ಮನೆ ಅಂತ ಕ್ಲೀನಾಗಿ ಕನ್ವೆ ಆಗುತ್ತೆ. So whatever he's trying to say, ಒಂದು ಅಚೀವರ್ ಮನೆ ಅನ್ನಂಗೆ ಅದು ನೋಡಿದ್ರೆ ನಮ್ಮ ಫ್ರೇಮ್ಸ್ ನಮ್ಗೆ ಖುಷಿ ಆಗುತ್ತೆ ಅಲ್ಲಿ ಫ್ರೇಮ್ಸಲ್ಲಿ ನೋಡೋಕ್ಕೆ. Apart from that, he is also my teacher. Tent ಸಿನಿಮಾಲಿ ನನಗೆ ಟೀಚರ್ ಆಗಿದ್ದವರು. ಸೊ ಟೀಚರ್ ಮುಂದೆ ಶಿಷ್ಯ ಯಾವತ್ತಿದ್ರು ಶಿಷ್ಯನೇ. ಸೊ ಹಾಗೆ ಪ್ರೋಸೆಸ್ ನಡೀತು. Like I was learning throughout the shooting process. Thank you, ಅದು thanks a lot sir ಅದಕ್ಕೋಸ್ಕರ.
ಆ್ಯಂಡ್ ಇನ್ನೊಂದು ವಿಷಯ, ಗುಹಾಂತರ ರಮೇಶ್ ಸರ್ಗೆ ತುಂಬಾ thanks ಹೇಳಬೇಕು.
ಎಸ್, ಹೌದು.
Because ನಮ್ಮ ಶೂಟಿಂಗ್ ಟೈಮಲ್ಲಾಗಲಿ ನಾವಲ್ಲಿ ಓಡಾಡೋಕ್ಕೆ ಎವ್ರಿಥಿಂಗ್ ತುಂಬ ನಮಗೆ ಕಂಫರ್ಟ್ ಮಾಡಿಕೊಟ್ರು ಫಾರ್ ಗೆಟಿಂಗ್ ರೆಡಿ ಎಲ್ಲದಕ್ಕೂ.
ಯಾ.
ಆ್ಯಂಡ್ ಇನ್ಫ್ಯಾಕ್ಟ್ ನಮಗೆ ತುಂಬ ಅವ್ರ ಮನೆ ಅಷ್ಟು ಬ್ಯೂಟಿಫುಲ್ ಆಗಿದೆ, ಅದನ್ನ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಆ ವಿಡಿಯೋನ ಪರಮ್ ಸರ್ ಅವ್ರ ಕಲಾಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಒಂದು ಮಾಡಿದ್ರು ಅವ್ರ ಮನೆದು ಶೂಟ್, ನಾನು ಅದು ನೋಡಿದ್ದೆ. I never thought ನಾನು ಆ ಮನೆಯಲ್ಲಿ ಹೋಗಿ ಶೂಟಿಂಗ್ ಮಾಡ್ತೀನಿ ಅಂತ. ಅಷ್ಟು ಬ್ಯೂಟಿಫುಲ್ ಹೌಸ್, ತುಂಬಾ ಚೆನ್ನಾಗಿತ್ತು.
ಆ್ಯಂಡ್ ಇನ್ನೊಂದು ಪ್ರೀತಿ ವಿಷಯ ಏನಂದ್ರೆ, ಅವರ ಮಿಸ್ಸಸ್ಸೇ ನಮಗೆ ಬ್ರೇಕ್ಫಾಸ್ಟ್ ಕುಕ್ ಮಾಡಿದ್ರು ಆ್ಯಕ್ಚುಲಿ ಬಿಸಿ ಬಿಸಿ ಬೆಳಗ್ಗೆ ಶೂಟಿಂಗ್ ಟೈಮಲ್ಲಿ.
ಸೊ ಅವ್ರಿಗೂ ಒಂದು thank you.
ಆ್ಯಂಡ್ ಎಷ್ಟೇ ಡಯಟು ಅದು ಇದು ಬೇಡ ಅಂದ್ರೂ ಫೋರ್ಸ್ ಮಾಡಿ ತಿನ್ನೋರ್ಗೂ ಬಿಟ್ಟಿಲ್ಲ. ಸೊ ಆ ವಾಮ್ತ್ ಇತ್ತು ಅವ್ರ ಮನೇಲಿ, ಆ ವೆಲ್ಕಮಿಂಗ್ ನೇಚರ್ ಇತ್ತು. ನಮಗೂ ನಮ್ಮ ಮನೇಲೇ ಇದೀವಿ ಅನ್ನೋ ಅಷ್ಟು ಕಂಫರ್ಟ್ ಆಗೋಗಿತ್ತು. ಅವ್ರು like a picnic sir, because ಅವ್ರು ರಮೇಶ್ ಸರ್ ಮನೆಗೆ ನಾವು ಹೆಂಗ್ ಹೋಗಿದ್ರು ಹೋಗಕ್ ಆಗ್ತಿರ್ಲಿಲ್ವೇನೋ, because ಅವ್ರು ಯಾರನ್ನೂ ಅಷ್ಟು ಅಲೋ ಮಾಡಲ್ಲ.
Yeah,
ಅವ್ರು ಹೇಳ್ತಿದ್ರು, ತುಂಬಾ ಜನ ಶೂಟಿಂಗ್ ಕೇಳಿದ್ದಾರೆ, ಲ್ಯಾಕ್ಸ್ ಟುಗೆದರ್ ಆಫರ್ ಮಾಡಿದ್ದಾರೆ ನನಗೆ, ಯಾರನ್ನೂ ಬಿಟ್ಕೊಂಡಿಲ್ಲ ಅಂತ. So it was more like a shooting. And ಗುಹಾಂತರ ರೆಸಾರ್ಟ್ಗೆ ಹತ್ರ ಇದ್ದಿದ್ದ ಕಾರಣ ನಮಗೆ ಲಂಚಿಗೆ ಗುಹಾಂತರ ಬಫೆನೇ ಕೊಡಿಸ್ಬಿಟ್ಟಿದ್ರು actually. So but we couldn't eat much because of the shooting. So ಎಲ್ಲ ಆಸ್ ಅ ಹೋಲ್ ಚೆನ್ನಾಗಿತ್ತು sir. It was more like a learning experience. So as a whole thank you so much Param sir, ಈ ಒಳ್ಳೆ ಚಾನ್ಸ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇದಿನ್ನೂ ಗ್ರೇಟರ್ ಹೈಟ್ಸ್ಗೆ ಹೋಗಿ ಇನ್ನೂ ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡಲಿ ಅಂತ I wish for it.
first of all ನಮಸ್ಕಾರ, ನನ್ನ ಹೆಸರು ಶ್ವೇತಾ. ನಾನು ಪರಮ್ ಸರ್ಗೆ, ಸವಿತಾ ಮ್ಯಾಮ್ಗೆ ತುಂಬ ತುಂಬ thanks ಹೇಳಬೇಕು. Because ಅವ್ರಿಂಥ ಒಳ್ಳೆ ಪ್ರಾಜೆಕ್ಟಲ್ಲಿ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thanks. And definitely ನಾನು ಟೆಂಟ್ ಸಿನಿಮಾಗೂ thanks ಹೇಳಬೇಕು, because ಅವ್ರ ಮೂಲಕನೇ ನನಗೆ ಈ ಆಪರ್ಚುನಿಟಿ ನನ್ನ ರೀಚ್ ಆಗಿದ್ದು. ಆ್ಯಂಡ್ ಫ್ಯಾಂಟಾಸ್ಟಿಕ್, ನಾನು ಈ ಪ್ರಾಜೆಕ್ಟಲ್ಲಿ ಅಸೋಸಿಯೇಟ್ ಆಗಿದ್ದೀನಿ ಅನ್ನೋದೇ ನನಗೆ ತುಂಬ ಸಂತೋಷವಾದ ವಿಷಯ. ಸೊ ರಿಹರ್ಸಲ್ಗೆ ನಾನು ಆ್ಯಕ್ಚುಲಿ ಹಾಂ
ಸೊ ಇಡೀ ಪ್ರಾಸೆಸ್
ಓಕೆ, ಇಡೀ ಪ್ರಾಸೆಸ್ ತುಂಬ ಸ್ಮೂತಾಗಿ ನಡೀತು. ಯಾಕಂದರೆ ಕೋಆರ್ಡಿನೇಷನಿಂದ ಹಿಡಿದು, ರಿಹರ್ಸಲಿಂದ ಹಿಡಿದು, ಅಥವಾ ಲೊಕೇಶನ್ ಬರೋದಾಗಲಿ, ಕ್ಲಾರಿಟಿ ಯಾವಾಗ ಯಾವ ಥರ ಮಾಡಬೇಕು, ತುಂಬ ಆರ್ಗನೈಸ್ಡಾಗಿ ನಡೀತು. ಸೊ ನನಗೆ ಯಾವ ಥರನೂ ವರಿನೇ ಆಗಲಿಲ್ಲ, ತುಂಬ ಸ್ಮೂತಾಗಿ ನಡೀತು. ಆ್ಯಂಡ್ ಎಸ್ಪೆಷಲಿ ರಿಹರ್ಸಲಲ್ಲಿ ನನಗೆ ಪರಮ್ ಸರ್ ಬಂದು ಈ ಥರ ಮಾಡಿ, ಆ ಥರ ಮಾಡಿ ಅಂತ ಅವ್ರು ನನಗೆ ಇನ್ನೂ ಐಡಿಯಾ ಕೊಟ್ಟಾಗ ನನಗೇನೋ ಒಂದು ಕಲಿಯೋ ಥರ ಫೀಲ್ ಆಯಿತು. Actually, most important thing is, as an actor ನಾನು ಇನ್ನೂ ತುಂಬ ಕಲಿಬೇಕು ಅಂತಲೇ ನೋಡ್ತಾ ಇದ್ದೀನಿ, and that was a great opportunity for me. ನಾನು ಆ್ಯಕ್ಚುಲಿ ಸರಿಂದ ಕಲಿತೆ. ಅವ್ರು ಮಾಡಿ ತೋರಿಸಿದಾಗ ನನಗೆ ಇನ್ನೂ ತುಂಬ ಖುಷಿ ಆಯಿತು, and it was fantastic. Actually ನನಗೆ ಸ್ಟೋರಿ ಕೇಳಿದಾಗ್ಲೇ ನನಗೆ ತುಂಬ ಇಷ್ಟ ಆಗಿಬಿಟ್ಟಿತ್ತು ಸರ್ ನನಗೆ. ಆ್ಯಂಡ್ ನಿಮ್ಮದು I have seen lot of your projects. ನೀವು ಮಾಡೋದು ಸುಮ್ಮನೆ ಏನೋ ಒಂದು ಮಾಡೋಣ ಅನ್ನೋ ಥರ you don't do it. ನೀವು ಮಾಡಬೇಕಾದ್ರೆ ಅದ್ರ ವೆಯ್ಟೇಜ್ ಜಾಸ್ತಿ ಇರುತ್ತೆ. ಬಟ್ ನಾನು ಇಷ್ಟು ರೇಂಜ್ಗೆ ಈ ಥರ ಅವಾರ್ಡ್ಸ್ ಇಷ್ಟೊಂದಕ್ಕೆ ಅಪ್ಲೈ ಮಾಡ್ತೀರಾ ಅಂತ ನನಗೆ ಐಡಿಯಾ ಇರಲಿಲ್ಲ. ಆ್ಯಂಡ್ ಟ್ರೂಲಿ ಸ್ಪೀಕಿಂಗ್, ನಾನೊಂದು ಶಾರ್ಟ್ ಮೂವಿನ ಬಿಗರ್ ಸ್ಕ್ರೀನಲ್ಲಿ ಈ ಥರ ನೋಡೋಕ್ಕಾಗುತ್ತೆ ಅಂತ ನನಗೆ I didn't know, knowledge ಇರಲಿಲ್ಲ. ಸೊ ಗ್ರೇಟ್ ಹೈಟ್ಸ್ಗೆ ಹೋಗ್ತಾ ಇದೆ ಅವಳು, ಆ್ಯಂಡ್ it deserves it. ಅಂತ ಒಂದು project absolutely deserves more awards. The whole period ನಾನು ಮರೆಯೋಕ್ಕೆ ಆಗಲ್ಲ, because ಆ ಶೂಟ್ ಆಗಿದ್ದ ಜಾಗ, ರಿಹರ್ಸಲ್ ಜಾಗ, it's like ಈ ಪ್ರಾಜೆಕ್ಟ್ ಯಾವುದೂ ಮರೆಯೋಕ್ಕಾಗೋದಿಲ್ಲ. It's very important.
It was more like
And sir ಕೊಟ್ಟಿರೋ ಮೊಮೆಂಟ್ ನಿಮಗೆ thank you. And definitely ನನ್ನ ಹಸ್ಬೆಂಡ್ಗೆ ತುಂಬ ತುಂಬ thanks.
ನೀವು ನಿಮ್ಮ ಮಗನ ಆ್ಯಕ್ಟಿಂಗ್ ನೋಡಿದ್ರೆ, ಕಿರುಚಿತ್ರ ನೋಡಿದ್ರೆ ಏನು ಅನಿಸ್ತು ಮುಕ್ತವಾಗಿ ಹೇಳಿ.
ಮಗನ ಬಗ್ಗೆನೇ ಒಂದು ಪರ್ಟಿಕ್ಯುಲರಾಗಿ ಹೇಳುವಂತಿಲ್ಲ, ಇರುವಂಥ ಎಲ್ಲ ಆ್ಯಕ್ಟರ್ಸ್ಗೆ ಅದ್ರಲ್ಲಿ ಮಾಡಿರುವಂಥ 4 ಜನರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಮುಖ್ಯ ಪಾತ್ರಧಾರಿ ಮೇಡಮ್ ಸವಿತಾ ಅವರು ಅದರ ಒಳಗಡೆ ಮುಳುಗೋಗ್ಬಿಟ್ಟಿದ್ದಾರೆ, ಅವರೇ ಆ ಪಾತ್ರ ಆಗ್ಬಿಟ್ಟು ಮಾಡಿದ್ದಾರೆ. ಈ ಪ್ರತಿಯೊಬ್ಬರು ಅಷ್ಟೇ 4 ಜನ ತುಂಬ ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇವನು ರಾಹುಲ್ ಬಗ್ಗೆ ಮಾತಾಡಬೇಕು ಅಂದ್ರೆ ಮಗ ಅಂತ ಹೇಳೋದಲ್ಲ, ಯಾರು ಹೊಸಬ್ರು ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ. ಅವರಿಗೆಲ್ಲ 3 ಜನಕ್ಕೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಇವನು ಹೊಸದು, ಬಟ್ ಹೊಸದು ಅಂತ ಅನ್ನಿಸ್ತಾ ಇಲ್ಲ. ಒಳ್ಳೆ ಅವಕಾಶ ಕೊಟ್ಟಿದ್ದೀರಾ, ಅವಕಾಶನ ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಅವಕಾಶಗಳು ಕೊಡ್ತಾ ಇರಿ ಪದೇ ಪದೇ, ಕಲಾವಿದರಿಗೆ ಅವಕಾಶ ಮಾಡಿಕೊಡಿ, ಇಷ್ಟು ನಾನು ಕೇಳ್ಕೊತೀನಿ ದಯವಿಟ್ಟು ಪರಮಲ್ಲಿ.
ತಾಯಿಗೆ ಮಗನ ಬಗ್ಗೆ ಪ್ರೀತಿ ಜಾಸ್ತಿ ಇರುತ್ತೆ, ಏನನ್ಸುತ್ತೆ ಕಿರುಚಿತ್ರ ನೋಡಿದ್ರೆ?
ಹೌದು, ನನಗೆ ರಾಹುಲ್ ಪರ್ಟಿಕ್ಯುಲರಾಗಿ ರಾಹುಲ್ನ ನೋಡಿ ತುಂಬ ಖುಷಿ ಆಯಿತು. ಸ್ಕ್ರೀನ್ ಮೇಲೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು ಇವತ್ತುವರೆಗೂ.
ಅಲ್ಲ, ತೆಗ್ಸಿದ್ ಇವರೇನೆ ಅಲ್ಲಿ.
ಬಟ್ ನಿಮ್ಮ ಬಗ್ಗೆ ತುಂಬ ಹೇಳ್ತಿರ್ತಾನೆ ಯಾವಾಗಲೂ, ನಮ್ಮ ಪರಮ್ ಸರ್ ಅವರೇ ಇದಕ್ಕೆಲ್ಲ ಮೇಯ್ನ್ ಸೂತ್ರಧಾರಿ ಅಂತ. ನಿಜವಾಗ್ಲೂ ನನಗೆ ಎಲ್ಲರ ಆ್ಯಕ್ಟಿಂಗು ನೋಡಿ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಅನಿಸ್ತಾ ಇದೆ ನಂಗೆ ನಿಜವಾಗ್ಲೂ. ಒಂದು ಶಾರ್ಟ್ ಮೂವಿ ಈ ಮಟ್ಟಕ್ಕೆ ಅವಾರ್ಡ್ ಲೆವೆಲ್ಗೆ ಹೋಗಿದೆ ಅಂದರೆ really we are great to watch.
Sir ನಮಸ್ಕಾರ, ನಿಮ್ಮ ಹೆಸರು ಪರಿಚಯ?
ನಮಸ್ಕಾರ. ಶೋಭಿನ್ ಬಾಬು.
ಏನಾಗ್ಬೇಕು ಅವ್ರಿಗೆ?
ಹಸ್ಬೆಂಡ್ ಸರ್, ನೀವು ನನ್ನ ವೈಫ್.
ಯಾಕೆ ಅವ್ರನ್ನ ಆ್ಯಕ್ಟಿಂಗ್ ಎಲ್ಲ ಕಳಿಸ್ತಾ ಇದ್ರಲ್ಲ ಯಾಕೆ?
ಅದು ಅವ್ರ ಡ್ರೀಮ್ ಸರ್.
ಹಾಂ,
ಅವ್ರ ಡ್ರೀಮ್ ನಾವು ಸಪೋರ್ಟ್ ಮಾಡಿದ್ರೆ ಇನ್ಯಾರು ಸರ್ ಸಪೋರ್ಟ್ ಮಾಡ್ತಾರೆ?
ಎಷ್ಟೋ ಜನ ಗಂಡಂದ್ರು ಮಾಡಲ್ಲ.
ನಾನು ಆ ಥರ ಇಲ್ಲ. ನಾವಿಬ್ರು ಆ್ಯಕ್ಚುಲಿ ಗಂಡ ಹೆಂಡತಿ ಥರ, ನಾವಿಬ್ರು ಆ್ಯಕ್ಚುಲಿ ಫ್ರೆಂಡ್ಸ್ ಥರ ಇರೋದು. ಸೊ ನಮ್ಮಲ್ಲಿ ಗಂಡ ಹೆಂಡತಿ ಅಂತ ಒಂದು ಬರೋದೇ ಇಲ್ಲ ಆ್ಯಕ್ಚುಲಿ. ನಾವಿಬ್ರು ಹತ್ರ ಈಕ್ವಲ್ ಅಂತ ಹೇಳ್ಬೋದು. ತುಂಬ ಕನೆಕ್ಟೆಡ್ ಆಗುತ್ತೆ ಅವಳು ನೋಡಿದಾಗ, because ನನ್ನ ವೈಫ್ ಬಂದು ತುಂಬ ಬೋಲ್ಡ್. ಶೀಸ್ ಲೈಕ್ ತುಂಬ ಸಪೋರ್ಟ್, ನನ್ಗೆ ತುಂಬ ಸಪೋರ್ಟು ಅವ್ರು ಮಾಡೋದು ಅವರೇನೆ. ನಂದು ಯಾವುದೇ ವಿಷಯ ಇರ್ಬೋದು, ನನ್ನ ಲೈಫಲ್ಲೇ ಇರ್ಬೋದು, ಅವರೇ ನಂಗೆ ಸಪೋರ್ಟ್ ಮಾಡೋದು. ನನಗೆ ಭಯ ಅನ್ನೋದೇ ಇರಲ್ಲ ಅವ್ರಿದ್ದಾಗ. ಅವ್ರ ಮೇಲೆ ಹಂಗೆ ಆರಾಮಾಗಿ ವಾಲ್ಬೋದು ನನಗೆ, ಆ ಥರ. Is very supportive. ನನಗೆ ಯಾವುದೇ ಡ್ರೀಮ್ಸ್ ಅಚೀವ್ ಮಾಡ್ಬೇಕು, ಅವರೇ ನನಗೆ ಪುಷ್ ಮಾಡೋದು. ನಂದು ಏನೇ ಗೋಲ್ಸ್ ಇರೋ ಅವರೇ ನಂಗೆ ಪುಷ್ ಮಾಡೋದು. ಸೊ ನನ್ನ ಲೈಕ್ ನನಗೆ ನನ್ನ ಬೆಟರ್ ಆಫ್ ಅಂತಲೇ ಹೇಳ್ಬೋದು. ಎಲ್ಲರೂ ಅವ್ರ ಡ್ರೀಮ್ಸ್ನ ಫಾಲೋ ಮಾಡಬೇಕು, ಬಟ್ ಅದ್ರ ಜೊತೆ ಇದನ್ನು ಹ್ಯಾಂಡಲ್ ಮಾಡ್ಬೋದಂತ. ಆ್ಯಕ್ಚುಲಿ ಮೂವಿಲೂ ಹಾಗೆ ಇರೋದು. ಅವಳು ಬಂದ್ಬಿಟ್ಟು ಡಿಫ್ರೆನ್ಸ್ ತೋರಿಸಿದ್ದಾರೆ. ಮ್ಯಾರಿಡ್ ಆದರೂ ಮ್ಯಾರೇಜ್ ಆದರೂ ಒಂದು ಮಾಡ್ಬೋದು, ನಿಮ್ಮ ಡ್ರೀಮ್ಸ್ ನೀವು ಫಾಲೋ ಮಾಡಿ ಅಂತ.
ಆ್ಯಂಡ್ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ರೆ ಎಸ್ಪೆಷಲಿ ಅದು ಎರಡೂ ಬ್ಯಾಲೆನ್ಸ್ ಮಾಡಿ ಎತ್ಕೊಂಡು ಹೋಗ್ಬೋದು ಅನ್ನೋದು ಒಂದು ಮೆಸೇಜ್ ಥರ. ಅವಳುನಲ್ಲಿ ನೀವು ಎರಡು ಪಿಕ್ಚರ್ ತೋರಿಸಿದ್ದೀರಾ. ಆ ಕಡೆ ಎಲ್ಲ ಸ್ಯಾಕ್ರಿಫೈಸ್ ಮಾಡಿರೋ ಒಂದು ತಾಯಿ, ಎಲ್ಲ ಅಚೀವ್ ಮಾಡಿದ್ರು ಏನು ಇಲ್ದಿರೋ ಒಂದು ಲೇಡಿ ಬಗ್ಗೆ ತೋರಿಸಿದ್ದೀರಾ. ಇದರಿಂದ ನಾವು ಏನು ಕಲಿತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋರ್ಗೆ ಇದರಿಂದ ಒಂದೊಳ್ಳೆ ಮೆಸೇಜ್ ಸಿಗುತ್ತೆ. ಅವ್ರು ಆಕ್ಚುಲಿ ಥಿಂಕ್ ಮಾಡಿ ನೋಡಿದ್ರೆ ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ಕೆ ಇವತ್ತಿನ ಲೈಫ್ ಸ್ಟೈಲಲ್ಲಿ ಸಾಧ್ಯ ಇದೆ, ಅದಕ್ಕೆ ನಾವು ಮುಂದಕ್ಕೆ ಹೋಗ್ಬೋದು, ಅದಕ್ಕೆ ಡೆಫಿನೆಟ್ಲಿ ಫ್ಯಾಮಿಲಿ ಸಪೋರ್ಟು ಬೇಕು ಅನ್ನೋ ಒಂದು ವಿಷಯ ಅದರಲ್ಲಿ ಮೆಸೇಜ್ ಆಗಿ ತಗೊಳ್ಬೋದು ನಾವು.
ಈ ಮಟ್ಟಕ್ಕೆ ಬರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. Because actually short ಮೂವೀಸಲ್ಲಿ ಅಷ್ಟೊಂದು ನಾವು ನೋಡಿ, ಲೈಕ್ ಈಗ ಮೂವೀಸ್ ಬಿಗ್ ಸ್ಕ್ರೀನಲ್ಲಿ, ಶಾರ್ಟ್ ಮೂವಿ ಆದರೆ ಚಿಕ್ಕ ಸ್ಕ್ರೀನಲ್ಲೇ ನೋಡೋದು ನಾವು. ಶಾರ್ಟ್ ಮೂವಿ ಬಂದು ಯಾವಾಗಲೂ ಶಾರ್ಟ್ ಮೂವಿ ಅಂದ್ರೆ ಅದು ಚಿಕ್ಕ ಸ್ಕ್ರೀನು. ಈ ಥರ big screen, big platform and like Kerala ಅದು ಅವಾರ್ಡ್ ತೊಗೊಂಡು ಲೈಕ್ ಅದು ಹೇಳಿದಾಗ ನಮ್ಗೆ ತುಂಬ ಖುಷಿ ಆಗೋದು. ಲೈಕ್ ಆ್ಯಕ್ಚುಲಿ ಲೈಕ್ ನೀವು ಪಿಲ್ಲರ್ಸ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನೀವೆಲ್ಲರ ಟೀಮಾಗಿ ಮಾಡಿರೋದು ಚೆನ್ನಾಗಿ ಕಾಣಿಸುತ್ತೆ ಸರ್.
ಮಚ್ಚ
ಆಮೇಲೆ ನಿಮ್ಮ ಇಂಟರ್ವ್ಯೂಸ್ ನನಗೆ ತುಂಬ ಇಷ್ಟ ಸರ್. ತುಂಬ ಚೆನ್ನಾಗಿ ನಡೆಸ್ತೀರಾ ನಿಮ್ಮ ಇಂಟರ್ವ್ಯೂಸ್. ಲೈಕ್ ನಿಮ್ದೊಬ್ರದ್ದೇ ನಾನು ಆ್ಯಕ್ಚುಲಿ ಇಂಟರ್ವ್ಯೂಸ್ ನೋಡೋದು, ತುಂಬ ಚೆನ್ನಾಗಿರ್ತದೆ.
ಇನ್ಫ್ಯಾಕ್ಟ್ ನನಗೆ ಯೂಟ್ಯೂಬಲ್ಲಿ ತೋರಿಸಿದ್ದೆ ಇವರೇ.
ಯೂಟ್ಯೂಬ್ ನೀವು ನಡ್ಸೋ ರೀತಿ ತುಂಬ ಚೆನ್ನಾಗಿ, it's like ಅದೊಂಥರ ನ್ಯಾಚುರಲ್ ಆಗಿದೆ. ಲೈಕ್ ಅದನ್ನು ಆ್ಯಕ್ಟ್ ಮಾಡೋ ಥರ ಏನಿಲ್ಲ, ತುಂಬ ನ್ಯಾಚುರಲ್ ಆಗಿದೆ.
Thank you sir, thank you.
Thank you sir,
Shobin ಅವ್ರಿಗೆ ಶುಭವಾಗಲಿ. ಅವರ ಪತ್ನಿಯನ್ನು ನಾವು ಕೇಳಿದಂಥ ಒಂದು ಚಿಕ್ಕ ಪ್ರಾಜೆಕ್ಟ್ಗೆ ಸಪೋರ್ಟ್ ಮಾಡಿ ಕಳಿಸೋದಕ್ಕೆ thanks.
thank you, thank you team.
ಅವಳು ನೀವು ನಿಮ್ಮ ಮಗನ ಆ್ಯಕ್ಟಿಂಗ್ ನೋಡಿದ್ರಿ, ಕಿರುಚಿತ್ರ ನೋಡಿದ್ರೆ ಏನು ಅನಿಸ್ತು ಮುಕ್ತವಾಗಿ ಹೇಳಿ.
ಮಗನ ಬಗ್ಗೆನೇ ಒಂದು ಪರ್ಟಿಕ್ಯುಲರಾಗಿ ಹೇಳುವಂತಿಲ್ಲ, ಇರುವಂಥ ಎಲ್ಲ ಆ್ಯಕ್ಟರ್ಸ್ಗೆ ಅದ್ರಲ್ಲಿ ಮಾಡಿರುವಂಥ 4 ಜನರು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನನಗೆ
ಅದರಲ್ಲೂ ಆ ಮುಖ್ಯ ಪಾತ್ರಧಾರಿ ಮೇಡಮ್ ಸವಿತಾ ಅವರು ಅದರ ಒಳಗಡೆ ಮುಳುಗೋಗ್ಬಿಟ್ಟಿದ್ದಾರೆ, ಅವರೇ ಆ ಪಾತ್ರ ಆಗ್ಬಿಟ್ಟು ಮಾಡಿದ್ದಾರೆ. ಈ ಪ್ರತಿಯೊಬ್ಬರು ಅಷ್ಟೇ, 4 ಜನ ತುಂಬ ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇವನು ರಾಹುಲ್ ಬಗ್ಗೆ ಮಾತಾಡಬೇಕು ಅಂದ್ರೆ ಮಗ ಅಂತ ಹೇಳೋದಲ್ಲ, ಯಾರು ಹೊಸಬ್ರು ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ. ಅವರಿಗೆಲ್ಲ 3 ಜನಕ್ಕೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಇವನು ಹೊಸದು, ಬಟ್ ಹೊಸದು ಅಂತ ಅನ್ನಿಸ್ತಾ ಇಲ್ಲ. ಒಳ್ಳೆ ಅವಕಾಶ ಕೊಟ್ಟಿದ್ದೀರಾ, ಅವಕಾಶನ ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಅವಕಾಶಗಳು ಕೊಡ್ತಾ ಇರಿ ಪದೇ ಪದೇ. ಬೆಳೆಯೋ ಇದಕ್ಕೆ ಕಲಾವಿದರಿಗೆ ಅವಕಾಶ ಮಾಡಿಕೊಡಿ, ಇಷ್ಟು ನಾನು ಕೇಳ್ಕೊತೀನಿ ದಯವಿಟ್ಟು ಪರಮಲ್ಲಿ.
ತಾಯಿಗೆ ಮಗನ ಬಗ್ಗೆ ಪ್ರೀತಿ ಜಾಸ್ತಿ ಇರುತ್ತೆ, ಏನನ್ಸುತ್ತೆ ಕಿರುಚಿತ್ರ ನೋಡಿದ್ರೆ?
ಹೌದು, ನನಗೆ ರಾಹುಲ್ ಪರ್ಟಿಕ್ಯುಲರಾಗಿ ರಾಹುಲ್ನ ನೋಡಿ ತುಂಬ ಖುಷಿ ಆಯಿತು. ಸ್ಕ್ರೀನ್ ಮೇಲೆ ಇಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಬಟ್ ನಿಮ್ಮ ಬಗ್ಗೆ ತುಂಬ ಹೇಳ್ತಿರ್ತಾನೆ ಯಾವಾಗಲೂ ನಮ್ಮ ಪರಮ್ ಸರ್, ಅವರೇ ಇದಕ್ಕೆಲ್ಲ ಮೇಯ್ನ್ ಸೂತ್ರಧಾರಿ ಅಂತ. ನಿಜವಾಗ್ಲೂ ನನಗೆ ಎಲ್ಲರ ಆ್ಯಕ್ಟಿಂಗು ನೋಡಿ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಅನಿಸ್ತಾ ಇದೆ ನಂಗೆ ನಿಜವಾಗ್ಲೂ. ಒಂದು ಶಾರ್ಟ್ ಮೂವಿ ಈ ಮಟ್ಟಕ್ಕೆ ಅವಾರ್ಡ್ ಲೆವೆಲ್ಗೆ ಹೋಗಿದೆ ಅಂದರೆ really we are great to watch this.